ವೈದಿಕ ಜ್ಯೋತಿಷ್ಯದ ಪ್ರಕಾರ ಶುಕ್ರನು ಕುಂಭರಾಶಿಯಲ್ಲಿ ಸಂಕ್ರಮಿಸಲಿದ್ದಾನೆ. ಈ ಸಮಯದಲ್ಲಿ ಕೆಲವು ರಾಶಿಯವರು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಪಡೀತಾರೆ. ಹಾಗಾದರೆ ಆ ಲಕ್ಕಿ ರಾಶಿಗಳು ಯಾವುದು, ಯಾವ ರಾಶಿಯವರಿಗೆ ಅದೃಷ್ಟ ಒಲಿದು ಬರಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷ್ಯದಲ್ಲಿ ಶುಕ್ರಗ್ರಹವನ್ನು ಸಂಪತ್ತು, ವೈಭವ, ಐಶ್ವರ್ಯ, ಭೌತಿಕ ಸಂತೋಷ ಮತ್ತು ಐಷಾರಾಮಿಗೆ ಕಾರಣ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಶುಕ್ರನ ಕಕ್ಷೆಯಲ್ಲಿ ಬದಲಾವಣೆಯಾದಾಗ ಆ ವಲಯಗಳ ಮೇಲೆ ಆ ವಿಶೇಷ ಪ್ರಭಾವ ಕಂಡುಬರುತ್ತೆ. ಮಾರ್ಚ್ ಆರಂಭದಲ್ಲಿ ಶುಕ್ರನು ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ ಮತ್ತೆ ಕುಂಭದ ಅಧಿಪತಿ ಶನಿದೇವ. ಅಲ್ಲದೆ ಜ್ಯೋತಿಷ್ಯದ ಪ್ರಕಾರ ಶನಿ ಮತ್ತು ಶುಕ್ರನ ನಡುವೆ ಸ್ನೇಹದ ಭಾವನೆ ಇದೆ. ಆದ್ದರಿಂದ ಈ ಸಾಗಣೆ ಪರಿಣಾಮ ಅನ್ನುವಂಥದ್ದು ಎಲ್ಲ 12 ರಾಶಿಗಳ ಜನರ ಮೇಲೆ ಗೋಚರ ಆಗುತ್ತೆ. ಆದರೆ ಈ ಸಮಯದಲ್ಲಿ ಹಠಾತ್ ಆರ್ಥಿಕ ಲಾಭ ಮತ್ತು ಅದೃಷ್ಟದ ಸಾಧ್ಯತೆಗಳು ಕೂಡ ಪ್ರಮುಖವಾಗಿ 3 ರಾಶಿಯವರಿಗೆ ಬಹಳ ಪ್ರಭಾವವನ್ನು ಬೀರುತ್ತೆ. ಅಂದರೆ ಅದೃಷ್ಟದ ಪ್ರಭಾವ ಬೀರುತ್ತೆ. ಆ ಅದೃಷ್ಟದ ರಾಶಿಗಳು ಯಾವುದು ಅನ್ನೋದನ್ನ ಇಲ್ಲಿ ಹೇಳ್ತಾ ಹೋಗ್ತೀನಿ. ವೃಷಭ ರಾಶಿ. ಶುಕ್ರನ ರಾಶಿಚಕ್ರ ಬದಲಾವಣೆ ವೃಷಭ ರಾಶಿಯ ಜನರಿಗೆ ಮಂಗಳಕರವಾಗಿರುತ್ತೆ. ಯಾಕೆಂದ್ರೆ ನಿಮ್ಮ ಅಂದರೆ ಈ ವೃಷಭ ರಾಶಿಯ ಅಧಿಪತಿ ಶುಕ್ರ, ಅಲ್ಲದೆ ಅವನು ನಿಮ್ಮ ಸಂಕ್ರಮಣದ ಜಾತಕದ ಕರ್ಮಮನೆಯ ಮೇಲೆ ಪ್ರಸಾರವನ್ನು ಮಾಡಲಿದ್ದಾನೆ. ಅಂದರೆ ಅಲ್ಲಿ ಚಲನೆಯನ್ನ ಮಾಡ್ತಾನೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕೆಲಸ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ಪಡಿತೀರಿ. ಯಾವುದೇ ಕೆಲಸ ಮಾಡ್ತಾ ಇರಿ, ಯಾವುದೇ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾ ಇರ್ಬೋದು, ಆ ಕ್ಷೇತ್ರದಲ್ಲಿ ನೀವು ಪ್ರಗತಿ ಪಡಿತೀರಿ ಮತ್ತು ವ್ಯವಹಾರ ವ್ಯಾಪಾರ ಮಾಡ್ತಾ ಇರುವವರಿಗೆ ಕೂಡ ಒಳ್ಳೆಯ ಆರ್ಥಿಕ ಲಾಭವನ್ನು ಪಡೆಯೋದಕ್ಕೆ ವೃಷಭ ರಾಶಿಯವರಿಗೆ ಸಾಧ್ಯವಾಗುತ್ತೆ. ಅಲ್ಲದೆ ಕೆಲಸ ಹುಡುಕ್ತಾ ಇರುವಂತಹ ಜನರಿಗೂ ಕೂಡ ಒಂದು ಒಳ್ಳೆ ಕೆಲಸ ಸಿಗುತ್ತೆ, ಒಳ್ಳೆ ಕಡೆ ಕೆಲಸ ಸಿಗುತ್ತೆ, ಒಳ್ಳೆ ಸ್ಯಾಲರಿ ಸಿಗುತ್ತೆ. ಶುಕ್ರನ ಪ್ರಭಾವದಿಂದಾಗಿ ನಿಮ್ಮ ಸಂತೋಷದ ಸಾಧನೆಗಳು ಹೆಚ್ಚಾಗ್ತವೆ, ಸಂತೋಷದ ಸಮಯಗಳು ಜಾಸ್ತಿ ಆಗ್ತವೆ, ನಿಮ್ಮ ಅವಕಾಶ ಸಿಗುತ್ತೆ. ಅಲ್ಲದೆ ನಿಮ್ಮ ಹಣಕಾಸಿನ ಅಂಶ ತುಂಬ ಬಲವಾಗಿರುತ್ತೆ, ಪ್ರಬಲವಾಗಿರುತ್ತೆ ಹಣಕಾಸಿನ ವಿಚಾರದಲ್ಲಿ. ಅದೇ ಸಮಯದಲ್ಲಿ ವ್ಯಾಪಾರ ವರ್ಗ ಅಂದರೆ ಯಾರು ವೃಷಭ ರಾಶಿಯ ವ್ಯಾಪಾರಸ್ಥರಿರ್ತಾರೆ ಅವರಿಗೆ ಈ ಸಮಯದಲ್ಲಿ ಉತ್ತಮ ಆರ್ಥಿಕ ಲಾಭವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಒಳ್ಳೆ ಲಾಭ ಬರುತ್ತೆ. ಅದೇ ಸಮಯದಲ್ಲಿ ಐಷಾರಾಮಿ ವಸ್ತುಗಳು, ಫಿಲ್ಮ್ ಲೈನು, ಮಾಡ್ಲಿಂಗು, ಮಾಧ್ಯಮ, ಕಲೆ ಮತ್ತು ಸಂಗೀತಕ್ಕೆ ಸಂಬಂಧಿಸಿದಂತಹ ಕೆಲಸ ಮಾಡುವ ಅಥವಾ ವ್ಯವಹಾರವನ್ನು ಹೊಂದಿರುವಂಥವ್ರು, ಈ ಕ್ಷೇತ್ರದಲ್ಲಿ ಒಟ್ಟಾರೆ ಲಿಂಕ್ ಇರುವಂಥವರು ಈ ಸಮಯದಲ್ಲಿ ಉತ್ತಮ ಲಾಭವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ವೃಷಭ ರಾಶಿಯವರಿಗೆ. ಹಾಗಾಗಿ ಶುಕ್ರ ವೃಷಭ ರಾಶಿಯವರ ಅದೃಷ್ಟವನ್ನೇ ಬದಲಾಯಿಸಲಿದ್ದಾನೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿ ನೋಡಿ, ಶುಕ್ರನ ರಾಶಿಚಕ್ರದ ಚಿಹ್ನೆಯ ಬದಲಾವಣೆ ನಿಮಗೆ ಬಹಳ ಮಂಗಳಕರವಾಗಿರುತ್ತೆ ಏನು ತುಲಾರಾಶಿಯವರಿಗೆ. ಯಾಕಂದ್ರೆ ಶುಕ್ರ ಗ್ರಹವು ನಿಮ್ಮ ರಾಶಿಯಿಂದ 4ನೇ ಮನೆಯಲ್ಲಿ ಸಾಗ್ತಾ ಇದ್ದಾನೆ, ತುಲಾರಾಶಿಯಿಂದ 4ನೇ ಮನೆಯಲ್ಲಿ. ಜೊತೆಗೆ ನಿಮ್ಮ ರಾಶಿಯ ಅಧಿಪತಿಯೂ ಕೂಡ, ಅಂದ್ರೆ ತುಲಾರಾಶಿಯ ಅಧಿಪತಿಯೂ ಕೂಡ ಶುಕ್ರನೇ ಆಗಿದ್ದಾನೆ. ಹಾಗಾಗಿ ಈ ಶುಕ್ರನ ಸಂಚಾರ ಈ ಸಮಯದಲ್ಲಿ ನೀವು ಭೌತಿಕ ಸಂತೋಷಗಳನ್ನು ಪಡೀತೀರಿ. ಅಲ್ಲದೆ ಉದ್ಯೋಗಿಗಳು ಈ ಅವಧಿಯಲ್ಲಿ ಬಡ್ತಿಯನ್ನು ಪಡೆಯುವ ಸಾಧ್ಯತೆ ಕೂಡ ಇದೆ. ಅಂದರೆ ನಿಮ್ಮ ಪ್ರಚಾರದ ಅವಕಾಶಗಳು ಬಲವಾಗಿರುತ್ತವೆ. ಅಂದರೆ ನೀವು ಹೆಚ್ಚಿಗೆ ಪ್ರಚಾರವನ್ನ ಕಂಡುಕೊಳ್ತೀರಿ, ಹೆಚ್ಚಿಗೆ ನೀವು ಪ್ರಖ್ಯಾತಿಯನ್ನು ಹೊಂದ್ತೀರಿ.
ಹಾಗೆ ಈ ಅವಧಿಯಲ್ಲಿ ತುಲಾರಾಶಿಯವರು ತಂದೆಯಿಂದ ಪ್ರಯೋಜನವನ್ನು ಪಡೆಯುವಂತಹ ಸಾಧ್ಯತೆ ಬಹಳ ಹೆಚ್ಚಾಗಿದೆ. ಮತ್ತೆ ಪೂರ್ವಜರ ಆಸ್ತಿಗೆ ಸಂಬಂಧಿಸಿದ ವಿಷಯಗಳು ನಿಮಗೆ ಅದು ಏನೇ ಇದ್ರೂ ಕೂಡ ಅದರಲ್ಲಿ ಯಶಸ್ಸನ್ನು ನೀವು ಪಡೀತೀರಿ. ಅದು ಕೋರ್ಟ್ ಕೇಸ್ ಇರಬಹುದು, ಇನ್ನೊಂದು ಮತ್ತೊಂದು ಏನೇ ಇರಲಿ, ಆ ಪೂರ್ವಜರ ಆಸ್ತಿ ವಿಚಾರದಲ್ಲಿ ನಿಮಗೆ ಯಶಸ್ಸು ಖಂಡಿತ ಸಿಗತ್ತೆ. ಹಾಗೆ ನಿಮ್ಮ ಇಷ್ಟಾರ್ಥಗಳು ಕೂಡ ಈಡೇರ್ತವೆ. ಹೊಸ ಕಾರ್ಯಗಳಲ್ಲಿ ಯಶಸ್ಸು ಸಿಗತ್ತೆ. ನೀವೇನು ಅಂದುಕೊಂಡಿದ್ದೀರಿ ಆ ಗುರಿಯನ್ನು ಸಾಧಿಸೋದಕ್ಕಿದು ಬಹಳ ಉತ್ತಮವಾದ ಸಮಯ ತುಲಾರಾಶಿಯವರಿಗೆ. ಆ ದಿಕ್ಕಿನಲ್ಲಿ ನೀವು ಪ್ರಯತ್ನವನ್ನು ಪಟ್ಟು ಮುಂದಿನ ಹೆಜ್ಜೆಯನ್ನು ಇಡಬೇಕು ಅಷ್ಟೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಶುಕ್ರನ ಸಂಕ್ರಮಣ ನಿಮಗೆ ಲಾಭದಾಯಕವಾಗಿರುತ್ತೆ. ಲಾಭ ಅಂದರೆ ಬಹಳ ಚೆನ್ನಾಗಿದೆ. ಯಾಕೆಂದರೆ ಶುಕ್ರ ಗ್ರಹ ನಿಮ್ಮ ರಾಶಿಚಕ್ರದ ಲಗ್ನದ ಮನೆಯಲ್ಲಿ ಸಾಗ್ತಾ ಇದ್ದಾನೆ. ಕುಂಭರಾಶಿಯಲ್ಲಿ ಲಗ್ನದ ಮನೆಯಲ್ಲಿ ಸಾಗ್ತಾನೆ. ಹಾಗಾಗಿ ಆದ್ದರಿಂದ ಈ ಸಮಯದಲ್ಲಿ ನೀವು ನಿಮ್ಮ ವ್ಯಕ್ತಿತ್ವದಲ್ಲಿ ಸುಧಾರಣೆಯನ್ನು ಕಾಣ್ತೀರಿ. ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚಾಗತ್ತೆ. ಮದುವೆಯಾದವರ ದಾಂಪತ್ಯ ಜೀವನ ಬಹಳ ಸುಖಮಯವಾಗಿರುತ್ತೆ. ಕುಂಭರಾಶಿಯವರ ದಾಂಪತ್ಯ ಜೀವನ, ಸಂಗಾತಿ ಜೊತೆಗೆ ಅನ್ಯೋನ್ಯ ಪ್ರೀತಿ ಇರುತ್ತೆ. ಇನ್ನೂ ಕೂಡ ನೀವು ಪ್ರೀತಿಯನ್ನು ಕಂಡುಕೊಳ್ತೀರಿ, ಅಂದರೆ ಇನ್ನೂ ಹೆಚ್ಚಿನ ಪ್ರೀತಿಯನ್ನು ನಿಮ್ಮ ಸಂಗಾತಿಯಿಂದ ಪಡೀತೀರಿ. ಅಲ್ಲದೆ ಕುಂಭರಾಶಿಯ ಜನರ ಗೌರವ, ಸ್ಥಾನಮಾನ, ಪ್ರತಿಷ್ಠೆ ಎಲ್ಲವೂ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಾಗತ್ತೆ. ಯಾವುದೇ ಸರ್ಕಾರಿ ವಲಯದಲ್ಲಿ ನೀವು ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆ ಇದೆ. ಮತ್ತೆ ಆ ಸರ್ಕಾರಿ ವಲಯದಲ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ನೀವು ಯಶಸ್ಸನ್ನು ಪಡೆಯೋದಕ್ಕೆ ಕೂಡ ಸಾಧ್ಯ ಇದೆ. ಅವಿವಾಹಿತರು, ಇನ್ನೂ ಮದುವೆ ಆಗದೇ ಇರುವಂಥವರು ಸಂಬಂಧದ ಪ್ರಸ್ತಾಪವನ್ನು ಪಡೆಯಬಹುದು. ಅಂದರೆ ಮದುವೆ ಪ್ರಸ್ತಾಪಗಳು ನಿಮಗೆ ಹುಡ್ಕೊಂಡು ಬರ್ತವೆ. ಮದುವೆಯ ಒಂದು ಯೋಗ ಕೂಡ ನಿಮಗೆ ಕುಂಭರಾಶಿಯವರಿಗೆ ಈ ಸಂದರ್ಭದಲ್ಲಿ ಕೂಡಿ ಬರುತ್ತೆ. ಈ ಅವಧಿಯಲ್ಲಿ ಪಾಲುದಾರಿಕೆ ಕೆಲಸದಲ್ಲಿ ಯಾರಾದರೂ ಪಾರ್ಟ್ನರ್ಶಿಪ್ಪಲ್ಲಿ ನೀವೇನಾದರೂ ಕೆಲಸ ಮಾಡ್ತಾ ಇದ್ರೆ ಅಥವಾ ವ್ಯವಹಾರ ಮಾಡ್ತಾ ಇದ್ರೆ, ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ನಿಮಗೆ ಅಧಿಕ ಲಾಭದ ಅವಕಾಶಗಳು ಕಂಡು ಬರ್ತಾ ಇದೆ. ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡುವಂಥವರಿಗೆ. ಹಾಗಾಗಿ ಈಗ ಏನು ಶುಕ್ರ ಏನು ಒಂದು ವರ್ಷದ ನಂತರ ಅದು ಕೂಡ ಕುಂಭರಾಶಿಯಲ್ಲಿ ಶುಕ್ರನ ಸಂಚಾರ ಏನಾಗ್ತಾ ಇದೆ, ಅದು ಈ ಮೂರು ರಾಶಿಯವರಿಗೂ, ವೃಷಭ ರಾಶಿ, ತುಲಾರಾಶಿ, ಕುಂಭರಾಶಿ, ಮೂರು ರಾಶಿಯವರಿಗೂ ಆರ್ಥಿಕ ಲಾಭವನ್ನು ತಂದು ಕೊಡ್ತಾನೆ. ಹಾಗೆ ನಿಮ್ಮ ಕುಟುಂಬ ಜೀವನ ಉತ್ತಮವಾಗಿರುತ್ತೆ, ಪ್ರಗತಿಯನ್ನು ಕಾಣ್ತೀರಿ. ಹಾಗೆ ವೃತ್ತಿ ಜೀವನದಲ್ಲೂ ಕೂಡ ಯಶಸ್ಸನ್ನು ಪಡೆಯೋದಕ್ಕೆ ಶುಕ್ರ ನಿಮಗೆ ಆಶೀರ್ವದಿಸ್ತಾನೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.